ಇವತ್ತು Bigg Boss season twelve opening ಇತ್ತು. ಸುದೀಪ್ ಅವರು ಗ್ರ್ಯಾಂಡ್ ಓಪನಿಂಗ್ ಮಾಡಿಕೊಟ್ಟಿದ್ದಾರೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ವ್ನ ಫೈನಲ್ contestants ಯಾರು, ಮನೆ ಒಳಗೆ ಯಾರ್ಯಾರು ಕಾಲಿಟ್ರು, ನಮ್ಮ ಫಸ್ಟ್ ಕಂಟೆಸ್ಟೆಂಟ್ ಬಗ್ಗೆ ಇವಾಗ ಮಾತಾಡೋಣ. One of the strongest contestant ಅಂದರೆ ತಪ್ಪಾಗಲ್ಲ. ಹೌದು, ನಾನು ಮಾತಾಡ್ತಾ ಇರೋದು ನಮ್ಮ ಮಾಸ್ಕ್ ಮ್ಯಾನ್ ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ. ಇವರು ಒಬ್ಬರು ಆರ್ಟಿಸ್ಟ್ ಆಗಿ, ಒಂದು ವಿಲನ್ ಆಗಿ ಸಖತ್ ಫೇಮಸ್ ಆಗಿದ್ರು. ಇದೇ ಥರ ವಿಲನಿಸಮ್ ಬಿಗ್ ಬಾಸಲ್ಲೂ ತೋರಿಸ್ತಾರ ಇಲ್ಲ ಡೀಸೆಂಟ್ ಆಗಿ ಹೀರೋ ಆಗ್ತಾರ ನೋಡೋಣ. ಇವ್ರಿಗೆ ನಿಮ್ಮ ಸಪೋರ್ಟ್ ಇದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಸೆಕೆಂಡ್ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋಣ ಇವಾಗ. ಅವರೇ ಕಾವ್ಯ ಅವರು. ಇವರು ಕನ್ನಡ ಕೆಂಡ ಸಂಪಿಗೆ ಅನ್ನೋ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ರು. ರೀಸೆಂಟಾಗಿ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವ್ರ ಅಮ್ಮ ಪ್ರೊಡ್ಯೂಸ್ ಮಾಡಿದಂಥ ಕೊತ್ತಲವಾಡಿ ಮೂವಿಯಲ್ಲೂ ಸಹ ಹೀರೋಯಿನ್ ಆಗಿದ್ರು. ಇವರು ಇವಾಗ ನಮ್ಮ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಕಾವ್ಯ ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಹೇಗೆ ಅನಿಸುತ್ತೆ? ಇವರು ಸೂಪರಾಗಿ ಮಾಡ್ತಾರಾ ಇಲ್ಲ ಜಸ್ಟ್ ಆವ್ರೇಜಾ ಏನು ಅಂತ ನನಗೆ ತಿಳಿಸಿ. ನಮ್ಮ ಮೂರನೇ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋಣ. ಇವರು famous dog breeder in Asia. ಕೋಟಿ ಕೋಟಿ ಸಂಪಾದನೆ ಮಾಡಿದ್ದಾರೆ ಡಾಗ್ ಬ್ರೀಡಿಂಗಿಂದ. ಅವರೇ ಸತೀಶ್ ಅವರು. ನೀವು ನಂಬಲ್ಲ, ಇವರು ಎಂಟು ವರ್ಷದ ಕನಸಂತೆ ಬಿಗ್ ಬಾಸ್ ಮನೆಗೆ ಬರೋಕ್ಕೆ ಇವಾಗ ನನಸಾಗಿದೆ. ಈ ಬಿಗ್ ಬಾಸ್ ಮನೆ ಒಳಗೆ ಬರಲಿಕ್ಕೆ ಅವರು ಟ್ವೆಂಟಿ ಫೈವ್ ಲ್ಯಾಕ್ಸ್ ಇಪ್ಪತ್ತೈದು ಲಕ್ಷ ಮೌಲ್ಯದ ಶಾಪಿಂಗ್ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಏನನ್ಸುತ್ತೆ, ಇವರು one of the strongest contestant ಆಗ್ತಾರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ಈಗ ನಮ್ಮ ನಾಲ್ಕನೇ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋಣ. ಇವರು ಶಾರ್ಟ್ ಫಿಲಮ್ಸಿಂದಾನೇ ಫೇಮಸ್ ಆಗಿರೋ ಮಂಡ್ಯ ಹುಡುಗ ಗಿಲ್ಲಿ ನಟ. ಇವರು ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನಲ್ಲೂ ಕಾಣಿಸ್ಕೊಂಡಿದ್ದಾರೆ. ಇವರು ಅವ್ರ ಪ್ರಾಪರ್ಟಿ ಕಾಮಿಡಿಯಿಂದನೇ ಫುಲ್ ಫೇಮಸ್. ಇವರು ಕಿರುತೆರೆಯಲ್ಲಿ ನಮ್ಮನ್ನೆಲ್ಲ ತುಂಬ ಎಂಟರ್ಟೈನ್ ಮಾಡಿದ್ದಾರೆ. ಇದೇ ಎಂಟರ್ಟೈನ್ಮೆಂಟ್ ಬಿಗ್ ಬಾಸ್ನಲ್ಲೂ ಮುಂದುವರಿಸ್ತಾರ, ನಾವೆಲ್ಲರೂ ಕಾದ್ ನೋಡಬೇಕಾಗಿದೆ. ಇವರು ನನಗಂತೂ one of the strongest contestant ಅಂತ ಅನ್ನಿಸ್ತಾರೆ. ನಿಮಗೂ ಎಲ್ಲರಿಗೂ ಸೇಮ್ ಅನ್ನಿಸ್ತಾರ? ಹಾಗಿದ್ರೆ ಸೇಮ್ ನನಗೆ ಕಮೆಂಟಲ್ಲಿ ತಿಳಿಸಿ. ಈಗ ನಮ್ಮ ಐದನೇ ಕಂಟೆಸ್ಟೆಂಟ್. ಇವರೊಬ್ರು ನ್ಯೂಸ್ ಆ್ಯಂಕರ್, ಸಿನಿಮಾದಲ್ಲೂ ಕೂಡ ನಟಿಸಿದ್ದಾರೆ, ಟಿ ವಿ ರಿಯಾಲಿಟಿ ಶೋ ಅಲ್ಲೂ ಕಾಣಿಸ್ಕೊಂಡಿದ್ದಾರೆ. ಈಗ ಇವರು ಬಿಗ್ ಬಾಸ್ ಮನೆ ಒಳಗೂ ಕಾಲಿಟ್ಟಿದ್ದಾರೆ. ಹೌದು, ಅವರೇ ಜಾನ್ವಿ. ಅವರೇ ಬಿಗ್ ಬಾಸ್ ಸ್ಟೇಜ್ನಲ್ಲಿ ಹೇಳ್ಕೊಂಡಿರೋ ಥರ ಅವರೊಬ್ರು ಡಿವರ್ಸಿ. ಅವ್ರ ಆಸೆ ಪ್ರಕಾರ ಈ ಸತಿ ಬಿಗ್ ಬಾಸ್ ಒಂದು ವುಮೆನ್ ಗೆಲ್ಬೇಕಂತ, ಆ ವುಮೆನ್ ಇವರೇ ಆಗಿರ್ಬೇಕು ಅಂತ ಅವ್ರಿಗೆ ಆಸೆ. ಈ ಆಸೆ ಪೂರೈಸುತ್ತಾ ನಾವೆಲ್ಲರೂ ನೋಡಬೇಕಾಗಿದೆ. ನನಗಂತೂ ಇವರು one of the top five contestant ಅಂತ ಅನ್ನಿಸ್ತಾರೆ. ನಿಮಗೂ ಸೇಮ್ ಅನ್ನಿಸ್ತಾರ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ನಮ್ಮ ಆರನೇ ಕಂಟೆಸ್ಟೆಂಟ್ ಧನುಷ್ ಗೌಡ ಅವ್ರ ಬಗ್ಗೆ ಮಾತಾಡೋಣ. ಇವರು ಸೀರಿಯಲಲ್ಲಿ ಫೇಮಸ್ ಆಗಿರೋ ಒಂದು ಫೇಸ್. ಇವಾಗ ನಮ್ಮ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ನಾನು ನನ್ನ ಸೆಲ್ಫ್ ಏನು ಅಂತ ತೋರಿಸ್ಕೊಂತೀನಿ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಇವ್ರಿಗೆ ನಿಮ್ಮ ಎಲ್ಲರ ಸಪೋರ್ಟ್ ಇದೆಯಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನೆಕ್ಸ್ಟ್ ನಮ್ಮ ಸೆವೆಂತ್ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋಣ, ಚಂದ್ರಪ್ರಭಾ. ಇವರು ಯಾರಿಗೆ ಗೊತ್ತಿಲ್ಲ ಹೇಳಿ? ಗಿಚ್ಚಿ ಗಿಲಿ ಗಿಲಿಯಲ್ಲಿ ಸಖತ್ ಫೇಮಸ್ ಆಗಿರೋ, ಅವರು ಡಬಲ್ ಮೀನಿಂಗ್ ಜೋಕ್ಸ್ ಇಂದಾನೆ ಗೊತ್ತಿರೋ ನಮ್ಮ ಚಂದ್ರಪ್ರಭಾ ಅವರು. ಇವರು ಗಿಚ್ಚಿ ಗಿಲಿ ಗಿಲಿಯಲ್ಲಿ ಮಾತ್ರ ಅಲ್ಲ, ಉಪೇಂದ್ರ ಅವರು I love you ಮೂವಿಯಲ್ಲೂ ಆಕ್ಟ್ ಮಾಡಿದ್ದಾರೆ. ನನ್ಗನ್ಸುತ್ತೆ ಇವರ ಮತ್ತು ಗಿಲ್ಲಿ ನಟ ಅವರ ಕಾಂಬೋ ಈ ಸಲ ಸೂಪರ್ ಡೂಪರ್ ಹಿಟ್ ಆಗಿರುತ್ತೆ ಅನ್ಸುತ್ತೆ. ಬಿಗ್ ಬಾಸ್ ಅಲ್ಲಿ ಈ ಸತಿ ಕಾಮಿಡಿಗೆ ಏನೂ ಕೊರತೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ನಿಮಗೂ ಸೇಮ್ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಮಂಜು ಬಾಸಿನಿ ಅವರು. ತುಂಬಾ ಸೀರಿಯಲ್ಸ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಫೇಮಸ್ ಸೀರಿಯಲ್ಸ್ ಲೈಕ್ ಸಿಲಿಲಲ್ಲಿ, ಪುಟ್ಟಕ್ಕನ ಮಕ್ಕಳು ಇಂದ ತುಂಬಾ ಹೆಸರು ಮಾಡಿದ್ದಂಥ ವ್ಯಕ್ತಿ ಇವರು. ಸೀರಿಯಲ್ ಮಾತ್ರ ಅಲ್ಲ, ಬಿಸ್ನೆಸ್ ವುಮೆನ್ ಸಹ. ಇವರು ಇವಾಗ ಬಿಗ್ ಬಾಸ್ ಅಲ್ಲಿ ಕಾಲಿಟ್ಟಿದ್ದಾರೆ. ಇವರು ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಇವರು one of the strongest contestant ಅಂತ ನಿಮಗೆ ಅನ್ಸುತ್ತಾ? ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ನೆಕ್ಸ್ಟ್ ನೈನ್ತ್ ಕಂಟೆಸ್ಟೆಂಟ್ ಬಂದು ರಾಶಿಕಾ ಶೆಟ್ಟಿ. ರೀಸೆಂಟ್ ಮೂವಿ ಬಂದಿರೋ ಮನದ ಕಡಲು ಹೀರೋಯಿನ್. ಸ್ಟೈಲಿಶ್ ಮತ್ತು ಹ್ಯಾಪಿ ಪರ್ಸನ್, ಬಟ್ ಲೇಜಿ. ಈ ಲೇಜಿ ಬಿಗ್ ಬಾಸಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನಿಮ್ಮೆಲ್ಲರಿಗೂ ಇವ್ರು ಬಂದಿದ್ದು ಹೇಗೆ ಅನ್ನಿಸ್ತಿದೆ, ಇವ್ರ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ ಅನಿಸುತ್ತೆ? ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಟೆಂತ್ ಕಂಟೆಸ್ಟೆಂಟ್ ಬಗ್ಗೆ ಇವಾಗ ಮಾತಾಡೋಣ. ಅವರೇ ಅಭಿಷೇಕ್ ಶ್ರೀಕಾಂತ್ ಅವರು. ಇವರು ಸೀರಿಯಲಲ್ಲಿ ಮತ್ತು ಮೂವಿಯಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವರು ನನ್ನ ಆ್ಯಕ್ಟರ್ ಆಗಲೇಬೇಕು ಅಂತ ತುಂಬ ಕಷ್ಟಪಟ್ಟು ಇವಾಗ ಈ ಸ್ಥಾನದಲ್ಲಿ ಬಂದಿರೋ ಇವರು ಇವಾಗ ಬಿಗ್ ಬಾಸಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವರು one of the strongest contestant ಆಗ್ತಾರೆ ಅಂತ ನನ್ನ ಅಭಿಪ್ರಾಯ. ನಿಮಗೂ ಅದೇ ಅಭಿಪ್ರಾಯ ಇದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ನಮ್ಮ ಹನ್ನೊಂದನೇ ಕಂಟೆಸ್ಟೆಂಟ್ ಮಲ್ಲಮ್ಮ ಅವ್ರ ಬಗ್ಗೆ ಮಾತಾಡೋಣ. ಒಂದು ಹಳ್ಳಿ ಪ್ರತಿಭೆ. ರೀಲ್ಸಿಗೆ ಎಂಟರ್ ಆಗಿದ್ದ ಇವರು ಇವಾಗ ಬಿಗ್ ಬಾಸ್ಗೂ ಎಂಟರ್ ಆಗಿದ್ದಾರೆ. ಇವರು ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ ನಾವು ನೋಡಬೇಕಾಗಿದೆ. ನಿಮ್ಗೂ ಇವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಅನ್ನಿಸ್ತಾರ? ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ನಾವು ನಮ್ಮ twelfth contestant Muddulakshmi serial heroine Ashwini ಅವ್ರ ಬಗ್ಗೆ ಮಾತಾಡೋಣ. ಇವರು ಕಾರಣಾಂತರಗಳಿಂದ ಅವರು ಮನೆಯನ್ನು ಬಿಟ್ಟು ಬಂದಿದ್ರು. ಮುಂಚೆ ಸೀರಿಯಲ್, ಆಂಕರಿಂಗ್ ಎಲ್ಲ ಕಡೆಯಿಂದ ರಿಜೆಕ್ಷನ್ ಪಡೆದಿದ್ರು. ಬಟ್ ಮುದ್ದು ಲಕ್ಷ್ಮಿ ಸೀರಿಯಲ್ ಇಂದ ಫೇಮಸ್ ಆಗಿದ್ದ ಇವರು ಇವತ್ತು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವರು one of the strongest contestant ಅಂತ ನಿಮ್ಗೆ ಎಲ್ಲರಿಗೂ ಅನ್ಸಿದ್ರೆ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈಗ ನಮ್ಮ ಹದಿಮೂರನೇ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋಣ. ಅವರೇ ಧ್ರುವಂತ್ ಅವರು. ಧ್ರುವಂತ್ ಅವರು ಎಂಟು ಸೀರಿಯಲ್ ಅಲ್ಲಿ ಹೀರೋ ಆಗಿ ಆಕ್ಟ್ ಮಾಡಿದ್ದಾರೆ. ಇವರು ನಾನು ಯಾವ್ದು ಸ್ಟ್ರಾಟರ್ಜಿ ಇಟ್ಕೊಂಡು ಬಂದಿಲ್ಲ, ಇವಾಗ ನಾನು ಎಲ್ಲರಿಗೂ ನನಗೆ ಒಳ್ಳೆಯವರಾಗಿದ್ರೆ ಅವ್ರಿಗೆ ಒಳ್ಳೆಯವರಾಗಿರ್ತೀನಿ, ನನಗೆ ಕೆಟ್ಟವರಾಗಿದ್ರೆ ಅದ್ರ ಡಬಲ್ ಕೆಟ್ಟದಾಗಿರ್ತೀನಿ ಅಂತ ಹೇಳಿದ್ದಾರೆ. ಇವರು one of the strongest contestant ಆಗ್ತಾರೆ ಅಂತ ನನಗೆ ಎಲ್ಲೋ ಅನಿಸ್ತಿದೆ. ನಿಮಗೂ ಅದೇ ಅನಿಸ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಈಗ ನಮ್ಮ ಹದಿನಾಲ್ಕನೇ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋಣ. ಇವರು ಇನ್ಸ್ಟಾಗ್ರಾಮಲ್ಲಿ ಅವ್ರ ಟೋನಿಂದ, ಮಾತಾಡೋ ಸ್ಲ್ಯಾಂಗಿಂದ ಫುಲ್ ಫೇಮಸ್ ಆಗಿದ್ದಂಥ ಹುಡುಗಿ ಕರಾವಳಿ ಅವರು. ಅವರೇ ರಕ್ಷಿತಾ ಶೆಟ್ಟಿ.
ಇನ್ಸ್ಟಾಗ್ರಾಮಲ್ಲಿ ಅವರ ಮಾತುಗಾರಿಕೆಯಿಂದ ಎಲ್ಲರನ್ನೂ ನಮ್ಮನ್ನ ಸೆಳೆದಿದ್ರು ಅಲ್ವಾ? ಇವಾಗ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಜನದ ಸಪೋರ್ಟು ಚೆನ್ನಾಗೇ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ಇನ್ಸ್ಟಾಗ್ರಾಮಲ್ಲಿ ಫ್ಯಾನ್ ಫಾಲೋಯಿಂಗ್ ಆಗಿರ್ಬೋದು, ಅವ್ರ ಫಾಲೋವರ್ಸ್ ನೋಡಿದ್ರೆ ಸ್ಟ್ರಾಂಗ್ ಕಂಟೆಸ್ಟೆಂಟೇ ಅನ್ನಿಸ್ತಾರೆ. ನೋಡೋಣ ಈ ವಾರದ ಪರ್ಫಾರ್ಮೆನ್ಸಿಂದ ಹೇಗೆ ಪರ್ಫಾರ್ಮ್ ಮಾಡಿ ನಮ್ಮನ್ನ ಸೆಳೀತಾರೆ ಅಂತ. ಇವ್ರಿಗೆ ಲೈಕಾ ಡಿಸ್ಲೈಕಾ ನೀವು ನನ್ನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನೆಕ್ಸ್ಟ್ ನಮ್ಮ ಹದಿನೈದನೇ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋಣ. ಅವರೇ ಎಲ್ ಎಂ ಕರಿ ಬಸಪ್ಪನವರು. ಇವರು international body builder, gold winner ಸಹ ಹೌದು. ಇವರು ಮಿಸ್ಟರ್ ಇಂಡಿಯಾ ಕೂಡ. ಇವರು ಎಲ್ಲರಿಗೂ ಹೇಳಿರೋ ಪ್ರಕಾರ ಟಾಸ್ಕಲ್ಲಿ ಮಾತ್ರ ಅಲ್ಲ, ಬಿಗ್ ಬಾಸ್ ಮನೆಯಲ್ಲೂ ಎಲ್ಲರನ್ನೂ ನಗಿಸ್ತೀನಿ ಅಂತ ಸಹ ಹೇಳಿದ್ದಾರೆ. ಇವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗ್ತಾರ, ಎಲ್ಲರನ್ನೂ ನಗಿಸ್ತಾರ ನೋಡಬೇಕಾಗಿದೆ. ನಿಮಗೂ ಏನು ಅನ್ಸುತ್ತೆ ಇವ್ರ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಹದಿನಾರನೇ ಕಂಟೆಸ್ಟೆಂಟ್ ಆಗಿ ಬಂದಿರೋ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕ ನಾ ಡ್ರೈವರ ಈ ಹಾಡಿನ ಗಾಯಕ ಮಾಳು ನಿಪನಾಳ್ ಅವರು ಬಂದಿದ್ದಾರೆ. ಬಾರೆ ನನ್ನ ಚಿಂಗಾರಿ, ನಾನೇ ನಿನ್ನ ಪ್ರೇಮ ಪೂಜಾರಿ, ಓ ಬಂಗಾರಿ ನಾನೇ ನಿನ್ನ ಪ್ರೇಮ ಪೂಜಾರಿ. ಅವರ ಮುಗ್ಧತೆ, ಅವರ ಹಾಡು ಇಂದ ನಮ್ಮನ್ನೆಲ್ಲರನ್ನೂ ರಂಜಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನೀವು ಅದೇ ಅನ್ಕೊಂಡಿದ್ದೀರಾ? ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ನೆಕ್ಸ್ಟ್ ಹದಿನೇಳನೇ ಕಂಟೆಸ್ಟೆಂಟ್ ಬಂದು ಸ್ಪಂದನ ಸೋಮಣ್ಣ, ಕರಿಮಣಿ ಸೀರಿಯಲ್ನ ಹೀರೋಯಿನ್. ಇವರು ಮೈಸೂರಿನ ಹುಡುಗಿ, ಕಿರುತೆರೆಯ ನ್ಯಾಷನಲ್ ಕ್ರಶ್ ಅಂತ ಫೇಮಸ್ ಆಗಿರೋ ಅವರು. ಬಿಗ್ ಬಾಸ್ ಮನೆಗೆ ನಾನು ಒಂದು ಡ್ರೀಮ್ ಇಟ್ಕೊಂಡ್ ಬರ್ತಾ ಇದ್ದೀನಿ, ನನಗೆ ಯಾರು ತೊಂದರೆ ಕೊಡಬೇಡಿ, ನಾನು ಯಾರಿಗೂ ತೊಂದರೆ ಕೊಡಲ್ಲ ಅಂತ ಹೇಳಿದ್ದಾರೆ. ಇವರು ನಿಮಗೆ ಟಫ್ ಕಂಟೆಸ್ಟೆಂಟ್ ಅಂತ ಅನ್ಸುತ್ತಾ? ನೀವೆಲ್ಲರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ನಮ್ಮ ಹದಿನೆಂಟನೇ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋಣ. ಇವರು ಕರ್ನಾಟಕದ ಹೋರಾಟಗಾರ್ತಿ, ನೂರಕ್ಕಿಂತ ಹೆಚ್ಚು ಮೂವಿಯಲ್ಲಿ ಸಹ ಆ್ಯಕ್ಟ್ ಮಾಡಿದ್ದಾರೆ, ಸೀರಿಯಲಲ್ಲಿ ಕೂಡ ಸಹ ಆ್ಯಕ್ಟ್ ಮಾಡಿದ್ದಾರೆ. ಅವರೇ ಅಶ್ವಿನಿ ಗೌಡ ಅವರು. ನನ್ನ ತಂಟೆಗೆ ಯಾರೂ ಬರಬೇಡಿ, ನನ್ನ ತಂಟೆಗೆ ಬಂದರೆ ನಾನು ನಿಮ್ಗಿಂತ ಡಬಲ್ ಬಜಾರಿ ಆಗುತ್ತೀನಿ ಅಂತ ಹೇಳ್ಬಿಟ್ಟು ವಾರ್ನ್ ಮಾಡಿ ಕಾಲಿಟ್ಟಿದ್ದಾರೆ ಬಿಗ್ ಬಾಸ್ ಮನೆ ಒಳಗೆ. ನನಗೆ ಇವರು ಟಫ್ ಕಂಟೆಸ್ಟೆಂಟ್ ಅಂತ ಅನಿಸ್ತಿದೆ. ನಿಮ್ಗೇನು ಅನ್ಸುತ್ತೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Last but not the least, ನಮ್ಮ ನೈನ್ಟೀನ್ತ್ ಕಂಟೆಸ್ಟೆಂಟ್ ಲಾಸ್ಟ್ ಎಂಟ್ರಿ ಬಂದ್ಬಿಟ್ಟು ಆರ್ ಜೆ ಅರುಣ್ ಅವರು. ಅವ್ರ ಹೆಸರಲ್ಲೇ ಇರೋ ಥರ ಇವರು ಆರ್ ಜೆ ಸಖತ್ ಮಾತಾಡ್ತಾರೆ. ಸುದೀಪ್ ಅವ್ರ ಮುಂದೆನೂ ಇವತ್ತು ಬಿಗ್ ಬಾಸ್ ಸ್ಟೇಜಲ್ಲಿ ಹೇಳ್ದಂಗೆ ನನಗೆ ಮಾತಾಡೋಕೆ ಬರುತ್ತೆ, ನಾನು ಕಾಂಟ್ರವರ್ಸಿ ಮಾಡ್ತೀನಿ, ಡ್ರಾಮಾ ಮಾಡೋದೆಲ್ಲ ಸೀರಿಯಲ್ ಅವ್ರಿಗೆ ಅಂತ ಹೇಳಿದ್ದಾರೆ. ಈಗ ಇವರು ಅವ್ರ ಜೊತೆನೇ ಇರಬೇಕು. ಇವ್ರ ಜುಗಲ್ಬಂದಿ ಹೇಗಿರುತ್ತೆ? ನನಗಂತೂ ಎಕ್ಸೈಟಿಂಗ್ ಆಗಿದೆ. ನಿಮಗೂ ಅದೇ ಥರ ಇದೆಯಾ? ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಪ್ಪ ಎಲ್ಲರ ಲಿಸ್ಟ್. ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಹತ್ತೊಂಬತ್ತು ಜನದ ಎಂಟ್ರಿ ಆಗಿದೆ. ಇವತ್ತಿಂದ ಅಸ್ಲಿ ಆಟ ಶುರು. ನೀವೆಲ್ಲ ಯಾರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಟಾಪ್ ಫೈಯಲ್ಲಿ ಯಾರು ಇರ್ತಾರೆ ಅಂತ ಸಹ ನನಗೆ ಕಮೆಂಟಲ್ಲಿ ಹೇಳಬೇಕು.
ಇದೇ ಥರ ಅಪ್ಡೇಟ್ಸ್ ಮತ್ತು ನ್ಯೂಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.